ನಾಲ್ಕು ಜನರ ಮೇಲೆ ಗೂಂಡಾ ಕಾಯ್ದೆ ಹಾಕಿದ ಪೊಲೀಸರ ಕ್ರಮಕ್ಕೆ ನ್ಯಾಯಾಲಯ ಅಸ್ತು ಅಂದಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ನಿರಂತರವಾಗಿ ಅಪರಾಧ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದವರ ಮೇಲೆ ಗೂಂಡಾ ಕಾಯ್ದೆ ಹಾಕಿದ್ದಾರೆ ಕಮಿಷನರ್ ಶಶಿಗೆ ಒಪ್ಪಿಸಿದ್ದಾರೆ ಖಾಕಿ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯ ನಾಲ್ಕು ಜನ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ರೌಡಿ ಗೂಂಡಾ ಚಟುವಟಿಕೆ ನಿಯಂತ್ರಣ ಮಾಡಲು ಹಲವು ಕ್ರಮ ಕೈಗೊಂಡಿದ್ದೇವೆ. ಏಳ್ನೂರಕ್ಕೂ ಅಧಿಕ ರೌಡಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ. ಕಾಲಕಾಲಕ್ಕೆ ರೌಡಿ ಶೀಟರ್ಗಳ ಚಲನವಲನ ಗಮನಿಸುವ ಕೆಲಸ ಮಾಡ್ತಾ ಇದ್ದಾರೆ. ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ಕ್ರಮ ಕೈಗೊಂಡಿದ್ದೇವೆ. ಈ ವರ್ಷ ಎಂಬತ್ಮೂರು ಜನರನ್ನ ಗಡಿಪಾರು ಹಾಗೂ ನಾಲ್ಕು ಜನರ ಮೇಲೆ ಗೂಂಡಾ ಕಾಯ್ದೆ ಹಾಕಲಾಗಿದೆ. ಸಾಗರ ಲಕ್ಕುಂಡಿ, ಲಕ್ಷ್ಮಣ್ ಗಬ್ಯಾ ಬಳ್ಳಾರಿ, ಮಂಜುನಾಥ್ ಸೈಂಟಿಸ್ಟ್ ಮಂಜಾ ಭಂಡಾರಿ, ದಾವೂದ್ ನದಾಫ್ ಮೇಲೆ ಗೂಂಡಾ ಕಾಯ್ದೆ ಜಾರಿ ಮಾಡಿದ್ದೇವೆ. ರಾಜ್ಯದ ಬೇರೆ ಬೇರೆ ಪ್ರದೇಶಗಳಿಗೆ ಇವರನ್ನ ಕಳುಹಿಸಲಾಗಿತ್ತು. ಉಚ್ಚ ನ್ಯಾಯಾಲಯದಲ್ಲಿ ಸಲಹಾ ಮಂಡಳಿಯಲ್ಲಿ ಚೆಕ್ ಮಾಡ್ತಾರೆ. ಈ ನಾಲ್ಕು ಜನರ ಮೇಲೆ ತೆಗೆದುಕೊಂಡ ಕ್ರಮ ಸರಿಯಾಗಿದೆ ಅಂತ ಹೇಳಿದೆ. ಇವರನ್ನ ಒಂದು ವರ್ಷಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿಡಲಾಗುತ್ತೆ. ಅವರೊಂದಿಗೆ ಸಂಪರ್ಕದಲ್ಲಿರುವವರ ಮೇಲೆ ಸಹ ನಿಗಾ ಇಡಲಾಗುತ್ತೆ. ಮಾದಕ ವಸ್ತುಗಳಲ್ಲಿ ತೊಡಗಿಕೊಂಡವರ ಹದಿನೆಂಟು ಜನರ ಮೇಲೆ ಗಡಿಪಾರು ಆದೇಶ ಮಾಡಲಾಗಿದೆ. ಬೇರೆ ಬೇರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದವರ ಮೇಲೆ ಗಡಿಪಾರು ಆದೇಶ ಮಾಡಲು ನಿರ್ಧಾರ ಮಾಡಿಕೊಂಡಿದ್ದೇವೆ. ಬೆಂಡಿಗೇರಿ, ಹಳೆ ಹುಬ್ಬಳ್ಳಿ, ಶಹರ ಹಾಗೂ ಕೇಶವಾಪುರ ಠಾಣೆಗಳಲ್ಲಿ ಗಡಿಪಾರು ಮಾಡಲಾಗಿದೆ. ಹಾಗೆ ಠಾಣಾವಾರು ಈಗಾಗಲೇ ಗಡಿಪಾರು ಮಾಡಲು ಸಿದ್ಧ ಮಾಡಿದ್ದೇವೆ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚಿನ ರೌಡಿ ಶೀಟರ್ಗಳನ್ನ ಕ್ಲೋಸ್ ಮಾಡಿದ್ದೇವೆ. ನೂರು ರೌಡಿ ಶೀಟರ್ಗಳನ್ನ ಸಹ ಓಪನ್ ಮಾಡಿದ್ದೇವೆ. ನಮ್ಮಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಸಾವಿರದ ಐನೂರರಷ್ಟು ಇದ್ದಾರೆ. ನಮ್ಮಲ್ಲಿ ಸಿಬ್ಬಂದಿಗಳು ಸಹ ಹೆಚ್ಚಾಗಿದ್ದಾರೆ. ಏನು ಕ್ರಮ ಕೈಗೊಳ್ಳಬೇಕು ನಾವು ಕೈಗೊಳ್ತೇವೆ ಎಂದು ಹೇಳಿದ್ದಾರೆ.
ಕ್ರೈಮ್ ರವೀಶ್ ಅವರು, ನಮ್ಮ ಎ ಸಿ ಪಿಗಳು ಚಿಕ್ಕಮಠ್ ಮತ್ತು ನಮ್ಮ ಶಿವಪ್ರಕಾಶ್, ಅದೇ ರೀತಿ ನಮ್ಮ C C R P Vijay Kumar ಸೇರಿದಂತೆ ಯಾವ ಠಾಣೆಗಳಲ್ಲಿ ಇದನ್ನು ಜಾರಿ ಮಾಡಿದ್ದಾರೆ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಸ್ ಬೆಂಡಿಗೇರಿ, ಓಲ್ಡ್ ಹುಬ್ಳಿ, ಆಮೇಲೆ ಶಹರ ಪೊಲೀಸ್ ಠಾಣೆ ಮತ್ತು ಕೇಶವಾಪುರ, ಈ ನಾಲ್ಕು ಪೊಲೀಸ್ ಠಾಣೆಯಲ್ಲಿ ಯಾರು ಇನ್ಸ್ಪೆಕ್ಟರ್ಗಳಿದ್ರು, ಅವೆಲ್ಲ ಸಿಬ್ಬಂದಿಗಳು ಯಾರು ಇದರ ಹಿಂದೆ ವರ್ಕ್ ಮಾಡಿದ್ರು, ಅವ್ರಿಗೆಲ್ಲ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.
ಸರ್, ಈಗ ಇಪ್ಪತ್ತೈದು ಜನ ಗಡಿಪಾರು ಮಾಡಿದ್ದಾರೆ, ಅದ್ರಾಗ ಹದಿನೈದು ಜನ ಇದ್ದಾರೆ. ಹದಿನೈದು ಜನ ಮಾದಕ ವಸ್ತು ಮಾರಾಟ ಮಾಡಿದವರು.
ಒಟ್ಟು ನಮ್ಮಲ್ಲಿ ಆಗಿರೋದು ಎಂಬತ್ಮೂರು. ಅದರಲ್ಲಿ ಹದಿನೆಂಟು ಜನ ಮಾದಕ ವಸ್ತುಗಳಲ್ಲಿ ಸೇಲ್ಸ್ ಅಥವಾ ಹ್ಯಾಬಿಚುವಲ್ ಕನ್ಸಂಪ್ಷನ್ ಮಾಡಿದಂಥವ್ರು, ಪೆಡ್ಲಿಂಗ್ ಮಾಡಿದಂಥವ್ರು ಕೂಡ ಇದ್ದಾರೆ. ಅದು ಫಸ್ಟ್ ಫೇಸಲ್ಲಿ ಮಾಡಿದ್ದು. ಡೆಫಿನೆಟ್ಲಿ ಇನ್ನೊಂದು ಒಂದು ತಿಂಗಳು ಒಂದು ಒಂದು ತಿಂಗಳ ಸಮಯದಲ್ಲಿ ಇನ್ನು ಭಾಳಷ್ಟು ಮಂದಿ ಮೇಲೆ ನಾವು.